ಈಗ ಮಹಾರಾಜರು ಬೇಡ ಬೇಡ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮ ಹಿಂಬಾಲಕರು ಆಗ್ತಾ ಇದ್ದೀರಲ್ಲ, ಮಹಾರಾಜರು ಬರಬಾರ್ದು, ಮಹಾರಾಜರು ಕೈ ಮುಗಿಬಾರ್ದು, ಇದು ಪ್ರಜಾಪ್ರಭುತ್ವ. ಮಹಾರಾಜರು ಪ್ರಜಾಪ್ರಭುತ್ವವನ್ನು ಒಪ್ಕೊಂಡಿದ್ದಂಥವ್ರು, ಆಯಿತಾ, ಒಪ್ಕೊಂಡು ಬಂದಿರುವಂಥವ್ರು, ಆಯಿತಾ. ಇವರನ್ನ ನೀವು ಭೇಟಿ ಮಾಡೋದು ಏನು ದೊಡ್ಡ ವಿಚಾರ ಏನಲ್ಲ. ಅವ್ರ ಅವ್ರ ಅವರ ಖಾಸಗಿ ಕೆಲಸಗಳಿದ್ದಾಗ ಆವಾಗ ಅವರು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಟಿಕೆಟ್ ತಗೊಂಡು ಬಂದಿರಲಿಲ್ಲ, ಆವಾಗ ನೀವು ಭೇಟಿ ಮಾಡೋಕ್ಕಾಗಿರಲಿಲ್ಲ, ಸರಿ. ಈಗ ಟಿಕೆಟ್ ತೊಗೊಂಬಂದು ಗೆದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಭೇಟಿ ಮಾಡ್ಬೋದು. ಅವ್ರಿಗೂ ಕಾಡಾ ಕಚೇರಿನಲ್ಲಿ ಒಂದು ಕಚೇರಿ ಕೊಡ್ತಾರೆ, ಅವ್ರು ಅಲ್ಲಿಗೆ ಬರಲೇಬೇಕಾಗುತ್ತೆ. ಅವ್ರು ಕೂತಿದ್ದ ಜಾಗದಲ್ಲಿ ಏನಾಗೋದಿಲ್ಲ, ಜನಗಳನ್ನು ಭೇಟಿ ಮಾಡಲೇಬೇಕಾಗುತ್ತೆ. ಕೇಂದ್ರ ಸರ್ಕಾರ ಅದಕ್ಕೆ ತಕ್ಕಂತೆ ಇದನ್ನು ಎಕ್ಸ್ಪೆನ್ಸ್ ಎಲ್ಲ ಕೊಡ್ತಾ ಇರುತ್ತೆ. ಅವರು ವಿಮುಖರಾಗೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಅವರು ತೂಕ ಇರ್ತಕ್ಕಂಥ ವ್ಯಕ್ತಿ ಯದುವೀರವರು, ಅವ್ರಿಗೇನು ಅವ್ರ ಹಣದ ಅವಶ್ಯಕತೆ ಇಲ್ಲ, ಭ್ರಷ್ಟಾಚಾರ ಮಾಡುವಂಥ ಅವಶ್ಯಕತೆ ಇಲ್ಲ ಅವ್ರಿಗೆ, ಆಯಿತಾ. ಕಮಿಷನ್ ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ ಅವ್ರಿಗೆ. ಅವ್ರು ಬೈ ಬರ್ತ್ ಬೈ ಬರ್ತ್ ಜನಗೋಸ್ಕರ ಜನಗಳಿಗೋಸ್ಕರ ಇದ್ದವರು ಅವರು, ಆಯಿತಾ. ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತು ಮಹಾರಾಜರ ಮನೆತನಕ್ಕೆ ಟಿಕೆಟ್ ಕೊಟ್ಟಂಥ ಸಂದರ್ಭದಲ್ಲಿ ಅತ್ಯಂತ ಗೌರವಪೂರ್ವಕವಾಗಿ ಮೈಸೂರಿನ ಜನತೆ ಸ್ವಾಗತವನ್ನು ಮಾಡಿ ಅವ್ರನ್ನ ಗೆಲ್ಲಿಸ್ಕೊಂಡು ಬರುವಂತಹ ಗೆಲ್ಲಿಸ್ಕೊಂಡು ಬರುವಂತಹ ಕಂಕಣವಂತ ಇವ ಕಂಕಣವನ್ನು ಇವತ್ತು ಮೈಸೂರು ಜನತೆ ತೊಟ್ಟಿದ್ದಾರೆ. ಕೆಲವೇ ಕೆಲವು ಜನ ಯಾರೋ ಹೇಳ್ತಾ ಇದ್ದಾರೆ, ಅದ್ರ ಅದ್ರ ಬಗ್ಗೆ ಎಲ್ಲ ಯಾರು ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಹಾಕೋನಿಗೆ ವೋಟರ್ I ಡಿನೇ ಇರೋದಿಲ್ಲ, ವೋಟೇ ವೋಟಿಂಗೇ ಇರೋದಿಲ್ಲ. ಜನಸಾಮಾನ್ಯರು ಇವತ್ತು ದಲಿತರಿರ್ಬೋದು, ಒಕ್ಕಲಿಗ ಸಮುದಾಯ ಇರ್ಬೋದು, ಬ್ರಾಹ್ಮಣ ಸಮುದಾಯ ಇರ್ಬೋದು, ಲಿಂಗಾಯತ್ ಸಮುದಾಯ ಇರ್ಬೋದು, ಬೋವಿ ಜನಾಂಗ ಇರ್ಬೋದು, ಇನ್ನೂ ಹಲವಾರು ಜನಾಂಗ ಇರ್ಬೋದು, ಮಹಾರಾಜರಿಂದ ಅನುಕೂಲ ಪಡ್ಕೊಂಡಿರ್ತಕ್ಕಂಥವ್ರು, ಮಹಾರಾಜರು ಕೊಡುಗೆಯಿಂದ ನೀರು ಕುಡಿರ್ ನೀರು ಕುಡಿ ಕುಡಿದಿರ್ತಕ್ಕಂಥವ್ರು, ಮಹಾರಾಜರ ಕೊಡುಗೆಯಿಂದ ಸಾಹಿತ್ಯದಲ್ಲಿ ಅಭಿರುಚಿ ಇಟ್ಕೊಂಡಿರ್ತಕ್ಕಂಥವ್ರು, ಮಹಾರಾಜರ ಕೊಡುಗೆ ಕೊಡುಗೆಯಿಂದ ಆರೋಗ್ಯ ನೋಡ್ಕೊಂಡಿರ್ ಇರ್ತಕ್ಕಂಥವ್ರು ಮೈಸೂರು ಮನೆತನದ ಕೊಡುಗೆಯಿಂದ. ಆದ ಕಾರಣ ಇವತ್ತು ಏನು ಎರಡೂ ಪಕ್ಷದವರು ಇವತ್ತೇನು ಒಂದು ಜನಾಂಗಕ್ಕೆ ಟಿಕೆಟ್ ಕೊಟ್ಟರೆ ಮಾತ್ರ ನಾವು ನಾವು ಈ ಈ ಒಂದು ಇದರಲ್ಲಿ ನಾವು ಗೆಲ್ತೀವಿ, ಗೆಲ್ ಗೆದ್ಕೊಂಬರ್ತೀವಿ ಅನ್ನೋ ಮನೋಭಾವ ಇದೆಯಲ್ಲ, ಅದನ್ನು ಬಿಡಬೇಕು. ಹಾಗೂ ನನ್ನೊಬ್ಬನ ಬಿಟ್ಟರೆ ಇನ್ಯಾರು ಇಲ್ವೇ ಇಲ್ಲ ಮೈಸೂರಿನಲ್ಲಿ, ನಾನೊಬ್ಬನೇ ನಾಯಕ, ಇನ್ಯಾರಿದ್ದಾರೆ ನೋಡಿ, ಇನ್ಯಾರಿದ್ದಾರೆ ನೋಡಿ ಅಂತ ಇದನ್ನು ಪದೇ ಪದೇ ಯಾಕೆ ಹೇಳ್ತೀರಾ ಲೋಕಸಭಾ ಸದಸ್ಯರೇ? ನಿಮ್ಮನ್ನು ನೀವೆಲ್ಲಿದ್ರಿ? ಹತ್ತು ವರ್ಷದಿಂದ ಎಲ್ಲಿದ್ರಿ ನೀವು? ನೀವೆಲ್ಲ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ಕೊಂಡಿದ್ರಿ. ನಿಮ್ಮನ್ನ ನಿಮ್ಮಂಥ ನೂರಾರು ಜನ ಹುಟ್ಟಾಕುವಂಥ ಶಕ್ತಿ ಭಾರತೀಯ ಜನತಾ ಪಾರ್ಟಿಗಿದೆ ಹಾಗೂ ಕಾಂಗ್ರೆಸ್ಗೂ ಇದೆ, ಆಯ್ತಾ. ಪಾರ್ಟಿಗಳಿಗಿದೆ ನಿಮ್ಮಂಥ ನೂರು ಜನ ಹುಟ್ಟಾಕುವಂಥ ಶಕ್ತಿ, ಭಾರತೀಯ ಜನತಾ ಪಾರ್ಟಿ ನಿಮ್ಮಂಥ ಸಾವಿರ ಜನ ಹುಟ್ಟಾಕುವಂಥ ಶಕ್ತಿ ಇದೆ, ಆಯ್ತಾ. ಅದು ಸಂಘ ಪರಿವಾರ ಹಾಗೂ ಭಾರತೀಯ ಜನತಾ ಪಾರ್ಟಿ ಮನ್ಸು ಮಾಡ್ತು ಅಂದರೆ ಹಲವಾರು ಜನ ಹುಟ್ಟಾಕ್ಬೋದು, ಆಯ್ತಾ. ಕಾಂಗ್ರೆಸ್ಸು ಕೂಡ ಹುಟ್ಟಾಕ್ಬೋದು, ಆಯ್ತಾ. ನೀವೊಬ್ಬರೇ ಅಗ್ರಗಣ್ಯರಲ್ಲ, ನೀವೊಬ್ಬ ಮೋದಿ ಹೆಸರಲ್ಲಿ ಇಡೀ ಮೈಸೂರಲ್ಲಿ ಯಾರು ಬೇಕಾರ ನಿಂತ್ಕೊಳ್ಳಿ, ನೂರಕ್ಕೆ ನೂರು ಭಾಗ ನೂರಕ್ಕೆ ನೂರು ಭಾಗ ಗೆಲ್ತಾರೆ.
ಮೋದಿ ಹೆಸರು ಯಾರು ಬೇಕಾದ್ರೂ ನೀವೇ.
ಇದನ್ನ ನೀವೇ ಹೇಳಿದ್ದೀರಾ, ಇದನ್ನ ನೀವೇ ಹೇಳ್ಕೊಂಡು ಬಂದಿದ್ದೀರಾ, ಹಂಗಾಗಿ ನಿಮಗೆ ಯಾಕೆ ಕೊಡಬೇಕು?
ನಿಮಗೆ ಯಾಕೆ ಕೊಡಬೇಕು? ನೀವು ಪ್ರತಿನಿಧಿಯಾಗಿ ಕೆಲಸ ಮಾಡಿದರೆ ಎರಡು ಟರ್ಮ್ ನಿಮಗೆ ಕೊಟ್ಬಿಟ್ಟಿದೆ. ನೀವು ಅಧಿಕಾರವನ್ನು ಸಂತೋಷವಾಗಿ ಅನುಭವಿಸಿದ್ದೀರಾ, ಅಧಿಕಾರದ ಅಮಲು ನೀವೇ ಇಟ್ಕೊಂಡೇ ಇಲ್ಲ ಅಂತ ಹೇಳ್ತೀರಾ. ಮೊನ್ನೆ ನಿನ್ನೆ ಫೇಸ್ಬುಕ್ ಲೈವಲ್ಲಿ ನಾನು ಅಧಿಕಾರದೇನು ಇಲ್ವೇ ಇಲ್ಲ, ನಿಮ್ಮ ಮನಸ್ಸಿನಲ್ಲಿ ಉಳ್ಕೊಂಬಿಟ್ಟಿದ್ದೀನಿ, ಆದರೂ ನಂಗೆ ಟಿಕೆಟ್ ಕೊಟ್ಟರೆ ಮಾತ್ರ ನನಗೆಲ್ಲ ನಾನು ಕೆಲಸ ಮಾಡ್ತೀನಿ. ಅಯ್ಯೋ, ಬೇರೆ ಬೇರೆ ಕೆಲಸಗಳಿದೆ ಮಾಡಿ ಸ್ವಾಮಿ, ಪಕ್ಷ ಕಟ್ಟುವಂಥ ಕೆಲಸಗಳನ್ನ ಮಾಡಿ ನೀವು, ಬೇರೆ ಬೇರೆ ಕೆಲಸಗಳಿದಾವೆ ಮಾಡಿ, ಬೇರೆಯವ್ರಿಗೂ ಅವಕಾಶ ಕೊಡಿ. ಈಗ ಗೆದ್ದೆ ತಿಂದು ಬಾಲ ಹಿಡಿಯೋರು ಅಂತ ಹೇಳ್ತಾರೆ, ಎತ್ತು ಓಡ್ತಾ ಇರುತ್ತೆ, ಯಾವ ಯಾವ ಎತ್ತು ಗೆಲ್ಲುತ್ತೋ ನಾನು ಬಾಲ ಹಿಡಿದ್ಬಿಟ್ಟು ನಂದೆತ್ತು ಅನ್ನೋರು. ಗೆದ್ರೆ ಮಾತ್ರ ನಾನು, ಸೋತ್ರೆ ನಾನಲ್ಲ, ಅವ್ರ ವೈಯಕ್ತಿಕ. ಇದು ಇದು ಎಷ್ಟು ಮಟ್ಟಿಗೆ ಸರಿ ಇದು? ನೀವು ಈ ಮನೋಭಾವನೆಯಿಂದ ಸೂರ್ಯ ಅರವಿಂದ್ ಶರ್ಮಾ ಇಲ್ಲ ಅಂದರೆ ಹುಟ್ಟಲ್ಲ ಅನ್ನೋ ಭ್ರಮೆನಲ್ಲಿ ನಾನಿಲ್ಲ, ನೀವು ಆ ಭ್ರಮೆನಲ್ಲಿ ಇರಬೇಡಿ. ಪ್ರಕೃತಿ ಅದಕ್ಕೆ ತಕ್ಕಂತೆ ಒಂದು ಪಾತ್ರವನ್ನು ಸೃಷ್ಟಿ ಮಾಡಿರುತ್ತೆ ಪ್ರಕೃತಿ, ಹಾಗೂ ಭಗವಂತ ಸೃಷ್ಟಿ ಮಾಡಿರ್ತಾನೆ. ಆ ಪಾತ್ರಕ್ಕೆ ಅವ್ರ ಜೀವನ ತುಂಬ್ತಾರೆ. ನಾವಿಲ್ಲ ಅಂದ್ರೂ ಆ ಆ ಪಾತ್ರಕ್ಕೆ ಜೀವನ, ಸಾಮಾಜಿಕ ಚಳುವಳಿಕೆ ಇನ್ನೊಬ್ರು ಜೀವ ತುಂಬ್ತಾರೆ, ಆಯ್ತಾ? ಪ್ರಕೃತಿ ಯಾವುದನ್ನೂ ಬಿಡೋದಕ್ಕೆ ಹೋಗೋದಿಲ್ಲ. ಬಿಟ್ರೆ ಯಾರು ಅಭಿವೃದ್ಧಿ ಮಾಡೋಕ್ಕಾಗಲ್ಲ. ಯಾಕೆ ಬೇರೆ ಎಂ ಪಿಗಳು ಮಾಡಿಲ್ವಾ? ಮೋದಿ ಹೆಸರಲ್ಲೇ ಗೆದ್ದಿದ್ದೀರಿ ಅಂತ ನೀವು ಹೇಳಾದ್ಮೇಲೆ ಯಾರು ಬೇಕಾರುವೆ ಯಾರು ಬೇಕಾರುವೆ ಗೆಲ್ಬೋದು ಮೈಸೂರಲ್ಲಿ. ನೀವೇ ಅಂತ ಯಾಕೆ ತೋರಿಸ್ಕೋತೀರ ನೀವು? ಇಪ್ಪತ್ತಿಪ್ಪತ್ತೈದು ವರ್ಷ ಕೊಟ್ಟಿದ್ದಾರೆ, ಬೇರೆ ಜನಾಂಗಕ್ಕೂ ಕೊಡಲಿ, ಬೇರೆ ಜನಾಂಗದವರು ಕೂಡ ಮೇಲ್ಗಡೆ ಬರುವಂಥ ಕೆಲಸಗಳನ್ನ ಆಗಲಿ. ದಯಮಾಡಿ ಎಲ್ಲ ಪಕ್ಷದವರು ಕೂಡ ಒಂದು ಜನಾಂಗಕ್ಕೆ, ಇದು ಸಮಾಜಕ್ಕೆ ಮಾರಕ, ಇದು ಸಮಾಜಕ್ಕೆ ಮಾರಕ, ದೇವರಾಜ ಅರಸು ಅವರ ಆಶಯಗಳಿಗೆ ವಿರುದ್ಧ ಇದು, ಆಯಿತಾ? ಆದ್ಯತೆಯನ್ನು ಕೊಟ್ಟವ್ರಿಗೆ ಪದೇ ಪದೇ ಆದ್ಯತೆ ಕೊಡುವಂಥದ್ದು. ದಯಮಾಡಿ ಬೇರೆ ಜನಾಂಗಕ್ಕೂ ಕೂಡ ಈ ಸತಿ ಲೋಕಸಭಾ ಟಿಕೆಟನ್ನು ಮೈಸೂರು ಭಾಗದಲ್ಲೇ ಕೊಡಲಿ ಅಂತ ಈ ಮೂಲಕ ಒತ್ತಾಯವನ್ನು ಮಾಡ್ತೀನಿ. ನಾನು ಅನ್ನೋ ಅಹಂ ಇದೆಯಲ್ಲ, ನನ್ನನ್ನು ಬಿಟ್ಟರೆ ಇಡೀ ಮೈಸೂರಲ್ಲಿ ಯಾರೂ ಕೆಲಸ ಮಾಡೋದೇ ಇಲ್ಲ, ಇಡೀ ಮೈಸೂರಲ್ಲಿ ಯಾರಿಗೂ ಗೊತ್ತೇ ಇಲ್ಲ, ಏನೂ ಗೊತ್ತೇ ಇಲ್ಲ, ನನಗೆ ಎಲ್ಲ ಕೆಲಸ ಗೊತ್ತಿರೋದು ಅನ್ನೋ ಅಹಂಕಾರ ಇದೆಯಲ್ಲ, ಈ ಅಹಂಕಾರದಲ್ಲಿ ನೀವು ಮಿಂದು ಎದ್ದು ಬಿಟ್ಟಿದ್ದೀರಾ, ಮಿಂದಿದ್ದೀರಾ, ಎದ್ದಿಲ್ಲ ಇನ್ನೂ, ಆಯಿತಾ? ಈ ಅಹಂಕಾರದಿಂದ ಎದ್ದು ಈಚೆಗೆ ಬನ್ನಿ, ಆಯಿತಾ? ಇದು ಏನು ಸಂದೇಶ ಕೊಡುತ್ತೆ, ಏನು ಸಂದೇಶ ಕೊಡುತ್ತೆ ಹೇಳಿ ಸಮಾಜಕ್ಕೆ? ನನ್ನನ್ನು ಬಿಟ್ಟರೆ ನೀವು ಬೆಳೆಸಿದ್ದೀರಾ ಯಾರನ್ನಾರುವೆ? ಸೋತ್ರೆ ಅದು ನಿಮ್ಮ ನಡತೆ, ಗೆದ್ದರೆ ನಾನೇ ಕಾರಣ ಅದಕ್ಕೆ. ಈ ಮಾತಿದೆಯಲ್ಲ, ಈ ಮಾತು ನಿಮಗೆ ನಿಮಗೆ ತೂಕ ಕೊಡೋದಿಲ್ಲ ಇದು, ಆಯಿತಾ? ಚಾಮರಾಜ ಕ್ಷೇತ್ರದಲ್ಲಿ ಸೋತ್ರೆ ಗೆದ್ದರೆ ನಾನೇ ಗೆಲ್ಸಿದ್ದು, ಕೆ ಆರ್ ಕ್ಷೇತ್ರದಲ್ಲಿ ಗೆದ್ದರೆ ನಾನೇ ಗೆಲ್ಸಿದ್ದು, ಆಯಿತಾ? ಸೋತ್ರೆ ಅದು ನೀವು ನೀವು ಸೋ ನೀವು ಸೋತಿದ್ದು, ನಿಮ್ಮ ಹಣೆ ಬರ, ಆಯಿತಾ? ನನ್ನ ದೇವರು ನರೇಂದ್ರ ಮೋದಿ, ಮಹಾರಾಜರನ್ನು ಸೋ ಮಹಾರಾಜರನ್ನು ಸೋಲಿಸಿದ್ದಾರೆ ಅಂತ ಹೇಳ್ತೀರಲ್ಲ ನೀವು. ನನ್ನ ದೇವರು ನರೇಂದ್ರ ಮೋದಿ, ಮಹಾರಾಜರನ್ನು ಸೋಲಿಸಿದ್ದಾರೆ ಅಂತ ಹೇಳ್ತೀರಲ್ಲ, ಯಾಕೆ ಮಹಾರಾಜರು ನಿಲ್ತೆ, ಮಹಾರಾಜ ರಾಜಮನೆತನ ನಿಲ್ತ್ರೆ ಸೋಲ್ ಸೋತ್ಬಿಡ್ತಾರೆ ಅಂತ ನೀವು ಹೆಂಗೆ ಹೇಳ್ತೀರಾ ನೀವು? ಹಾಂ, ತಾಯಿ ಚಾಮುಂಡೇಶ್ವರಿ ನನ್ನನ್ನು ಪ್ರೊಟೆಕ್ಟ್ ಮಾಡ್ತಾರೆ, ಯಾಕೆ ಮಹಾರಾಜರ ಮನೆತನದವ್ರನ್ನ ಪ್ರೊಟೆಕ್ಟ್ ಮಾಡೋದಿಲ್ವಾ? ಹಾಂ, ಮಹಾರಾಜರ ಮನೆತನದವ್ರು ಪ್ರೊಟೆಕ್ಟ್ ಮಾಡೋದಿಲ್ಲ? ಮಹಾರಾಜರ ಮನೆತನದ ಆರಾಧ್ಯ ದೇವತೆ, ಯಾಕೆ ಅವರನ್ನು ಪ್ರೊಟೆಕ್ಟ್ ಮಾಡೋದಿಲ್ಲ ಮೈಸೂರಿನಲ್ಲಿ?
ನೀವು ಲೈವ್ ಬಂದ್ಬಿಟ್ಟು ಭಾವುಕರ ಕಣ್ಣೀರು ಹಾಕ್ತೀರಾ. ನಿಮ್ಗೆ ಮೊದಲೇ ಗೊತ್ತಾಗ್ಬಿಟ್ಟಿದೆ ನಿಮಗೆ ನನಗೆ ಈ ಸತಿ ಟಿಕೆಟ್ ಇಲ್ಲ ಅಂತ, ಆಯಿತಾ? ಟಿಕೆಟ್ ಇಲ್ಲ ಅಂತ ನಿಮಗೆ ಮುನ್ಸೂಚನೆ ಬಂದ್ಬಿಟ್ಟಿದೆ. ನೆನ್ನೆ ರಾತ್ರಿ ಒಂದು ಗಂಟೆ ಟೈಮು ನೀವು ಲೈವಿಗೆ ಬಂದಿದ್ದೀರಾ, ಎಲ್ಲ ಜನತೆ ನೋಡಿದೆ, ಆಯಿತಾ? ನೀವು ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯ ಪರ್ವ, ಬದಲಾವಣೆಯ ಗಾಳಿ, ಆಯಿತಾ? ಬದಲಾವಣೆ ಗಾಳಿ ಆಗ್ತಾ ಇದೆ, ಅದಕ್ಕೆ ಸೂಕ್ತವಾದಂಥ ಸ್ಪಂದನೆ ಕೊಡಿ, ಆಯಿತಾ? ನೀವು ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಸೋದನ್ನು ಬಿಡಿ. ಇವತ್ತು ಎಲ್ಲರಿಗೂ ಗೊತ್ತಿದೆ ಸೋಷಿಯಲ್ ಮೀಡಿಯಾನ ಯಾರ್ಯಾರು ಕಂಟ್ರೋಲ್ ಮಾಡ್ಕೋತಾರೆ ಅಂದ್ಬಿಟ್ಟು ಅಂತ. ಹಾಗಾಗಿ ಎಲ್ಲ ರಾಷ್ಟ್ರೀಯ ಪಕ್ಷದವರು ಬೇರೆ ಜನಾಂಗಕ್ಕೆ ಪ್ರಾತಿನಿಧ್ಯ ಕೊಡಬೇಕು, ಬೇರೆ ಜನಾಂಗಕ್ಕೆ ಅವಕಾಶ ಕೊಡಬೇಕು. ಇದು ಸಾಮಾಜಿಕ ಹರಿಕಾರರ ನಾಡು, ಈ ಸಾಮಾಜಿಕ ಹರಿಕಾರರ ಜಿಲ್ಲೆ. ಮಾನ್ಯ ಲೋಕಸಭಾ ಕ್ಷೇ ಈಗ ನಮ್ಮ ನಮ್ಮ ಮೈಸೂರಲ್ಲಿ ಒಂದಷ್ಟಿದೆ, ಯಾರು ವಿರುದ್ಧವಾಗಿ ಮಾಡ್ತಾರೋ ಸಣ್ಣ ಪುಟ್ಟ ಮಾಧ್ಯಮದವರು, ಯಾರು ಅವ್ರ ವಿರುದ್ಧವಾಗಿ ಏನಾದ್ರು ಒಂದು ಹೇಳಿಕೆಯನ್ನು ಹಾಕಿರ್ತಾರೋ ಅವ್ರಿಗೆ ಅವರು ಬೈಟೆ ಕೊಡೋದಿಲ್ಲ, ಸ್ಟೇಟ್ಮೆಂಟೇ ಕೊಡೋದಿಲ್ಲ, ಆಯಿತಾ? ಈ ಮನಸ್ಥಿತಿಯನ್ನು ಕೆಲವು ರಾಜಕಾರಣಿಗಳು ರೂಢಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಯಾರು ನಮ್ಮ ವಿರುದ್ಧ ಮಾಡ್ತಾರೋ ಮಾಧ್ಯಮದವರು, ನಾವು ಅವ್ರಿಗೆ ಬೈಟ್ ಕೊಡೋದಿಲ್ಲ, ಅವ್ರ ಹಾಂ ನಡಿ ಆಯ್ತು ಆಯ್ತು ಆಯಿತು. ಈ ಮನೋಭಾವ ಇದೆಯಲ್ಲ ಮಹಾರಾಜರಲ್ಲಿ ಇಲ್ಲ. ಇದು ಎಲ್ಲ ಸಣ್ಣ ಪುಟ್ಟ ಮಾಧ್ಯಮದಿಂದ ಹಿಡಿದು ದೊಡ್ಡ ಮಾಧ್ಯಮದ ತನಕನೂ ಅವರು ಸರಿಸಮಾನವಾಗಿ ನೋಡ್ತಾರೆ, ಸರಿಸಮಾನವಾಗಿ ಅವರು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಯಾವುದೇ ಕೋಮು ಗಲಭೆಯನ್ನು ಸೃಷ್ಟಿ ಮಾಡುವಂಥ ಹೇಳಿಕೆಯನ್ನು ಕೊಡೋದಿಲ್ಲ. ಮುಖ್ಯವಾಗಿ ನೀವೇನು ಮಾಡಿದ್ದೀರಾ? ಬರೀ ಕೋಮು ಗಲಭೆನೇ ಹುಟ್ಟಾಕಿದ್ದೀರಾ ಮೈಸೂರಲ್ಲಿ. ಅದು ಮೈಸೂರಿಗೆ ಬೇಡ. ಶಾಂತಿ ಶಾಂತಿ ಪ್ರಿಯ ನಾಡು ಮೈಸೂರು, ಸಾಂಸ್ಕೃತಿಕ ನಾಡು ಮೈಸೂರು.
ಇದು wrightnews.